ನೋಡಿ ಸರ್, ಒಂದು ಎಕರೆಗೆ ಇಲ್ಲ ಅಂದ್ರೆ ಒಂದು ನೂರಿಪ್ಪತ್ತರಿಂದ ನೂರ ಮೂವತ್ತು ಕಲ್ಲು ಬೇಕಾಗುತ್ತೆ. ಸೊ ಸರ್, ನಾವು ಇದು ಫೆನ್ಸಿಂಗ್ ವರ್ಕ್ ಅಲ್ಲದೇ ಲ್ಯಾಂಡ್ಗಳನ್ನು ಕೊಡಿಸ್ತೀವಿ. ಎಲ್ಲಿ ಬೇಕು ಮಂಡ್ಯ, ಮೈಸೂರು, ರಾಮನಗರ, ಚನ್ನಪಟ್ಟಣ, ಹಾಸನ, ತುಮಕೂರು ಎಲ್ಲ ಕಡೆನೂ ಸರ್. ನೋಡಿ ಸರ್, ಇದು ತೆಂಗಿನ ತೋಟ ಮತ್ತು ಅಡಿಕೆ ತೋಟ, ಹೀಗೆ ತುಂಬ ಜಮೀನುಗಳಿಗೆ ಇದು ಸೂಕ್ತವಾದಂಥ ವರ್ಕು ಸರ್ ಇದು. ನಮ್ಮ ಲೇಬರ್ಸ್ ಬಂದು ಸರ್ ಈಗ ಟ್ವೆಂಟಿ ಮೆಂಬರ್ಸ್ ಇದ್ದಾರೆ. ಈ ಐದು ಎಕರೆ ವಿಸ್ತೀರ್ಣ ಇಪ್ಪತ್ತು ಜನ ಲೇಬರ್ ಇದ್ದಾರೆ ಸರ್. ಈ ಐದು ಎಕರೆ ವಿಸ್ತೀರ್ಣನ ಮೂರು ದಿನಗಳಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಸರ್.
ನಮಸ್ಕಾರ, ಕೃಷಿವಾಣಿಯ ವಿಶೇಷ ಕೃಷಿ ಸಂಚಿಕೆಗೆ ಸ್ವಾಗತ ಅಂತ ಹೇಳ್ತೀನಿ. ನಾನು ಮಂಜುನಾಥ್. ರೈತರು ತಮ್ಮ ಹೊಲಗಳಿಗೆ ಫೆನ್ಸಿಂಗ್ಗಳನ್ನು ಬಳಸೋದು ಸರ್ವೇ ಸಾಮಾನ್ಯ. ಆ ಫೆನ್ಸಿಂಗ್ ಕುರಿತಾದಂತೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನನ್ನೊಟ್ಟಿಗೆ ಇರ್ತಕ್ಕಂಥದ್ದು ಸಂತೋಷ್ ಸರ್ ಅವರು. ಇವರು ಮೂಲತಃ ಮದ್ದೂರಿನವರು, ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಮದ್ದೂರು. ಈಗ ಪ್ರಸ್ತುತವಾಗಿ ನಾವಿರ್ತಕ್ಕಂಥದ್ದು ಇದು ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಗುಂಡ್ಲುಪೇಟೆಯಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಕೃಷಿ ಜಮೀನಿದು. ಇಲ್ಲಿ ಪಕ್ಕದಲ್ಲೇ ನೋಡ್ತಾ ಇದ್ರೆ ಇದು ಇದು ಸುಮಾರು ಒಂದು ನಾಲ್ಕರಿಂದ ನಾಲ್ಕೂವರೆ ಎಕರೆ ಇರ್ತಕ್ಕಂಥ ಕೃಷಿ ಜಮೀನು. ಇದಕ್ಕೆ ಇವರು ಫೆನ್ಸಿಂಗ್ ಅನ್ನ ಮಾಡಿಕೊಟ್ಟಿದ್ದಾರೆ. ಇವರು ಇದೊಂದೇ ಭಾಗದಲ್ಲ, ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಮತ್ತು ಸುಮಾರು ಜಾಗಗಳಲ್ಲಿ ಇವರು ಫೆನ್ಸಿಂಗ್ಗಳನ್ನ ಮಾಡ್ತಿದ್ದಾರೆ. ಮಾಡಿಕೊಂಡು ಸುಮಾರು ಹತ್ತು ವರ್ಷದಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ರೈತರಿಗೆ ಬರ್ತಕ್ಕಂಥದ್ದು ಒಂದು ಕ್ವಾಲಿಟಿ ಅನ್ನೋ ಪ್ರಶ್ನೆ.
ಹಾಂ ಸರ್.
ಈಗ ಎಷ್ಟೋ ಸಾಮಾನ್ಯವಾಗಿ ಎಷ್ಟೋ ರೈತರಿಗೆ ಗೊತ್ತಿರೋದಿಲ್ಲ.
ಹಾಂ ಸರ್.
ಅಂದ್ರೆ ಇವರು ಮೆಸ್ಸಿಂಗ್ ಏನೋ ಹಾಕ್ತಾರೆ, ಫೆನ್ಸಿಂಗ್ ಹಾಕ್ತಾರೆ, ಯಾವ ಕ್ವಾಲಿಟಿ ಆದಂಥ ತಂತಿಗಳನ್ನು ಬಳಸ್ತಾರೆ, ಅದು ಯಾವುದು ಸೂಕ್ತ, ಅದಕ್ಕೆ ಏನು ಗ್ರೇಡ್ ಇರುತ್ತೆ, ಕ್ವಾಲಿಟಿ ಇರುತ್ತೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನೋಡಿ ಸರ್, ಈ ಮೆಶಲ್ಲಿ ಮತ್ತು ತಂತಿನಲ್ಲಿ ನಾನಾ ವಿಧವಾದ ಕ್ವಾಲಿಟಿ ಇದೆ. ಇದರಲ್ಲಿ ನಾವು ಬಂದು ಸರ್ ಟಾಟಾ ಮತ್ತು ಮೈಕಾನು, ಜಿಂದಾಲು ಮೂರು ಬಿಟ್ಟರೆ ಇನ್ನು ಯಾವುದನ್ನು ಯೂಸ್ ಮಾಡಲ್ಲ ಸರ್. ಯಾಕೆ ಅಂದರೆ ಅದು ಗ್ರೇಡ್ ಒನ್ ಕ್ವಾಲಿಟಿ ಮತ್ತು ಹಂಡ್ರೆಡ್ ಜಿ ಎಸ್ ಎಮ್ಮು ಮತ್ತು ನಲ್ವತ್ತರಿಂದ ಐವತ್ತು ವರ್ಷಗಳ ಕಾಲ ಬರುತ್ತೆ ಟಾಟಾ ಮತ್ತು ಮೈಕಾನು, ಜಿಂದಾಲು. ಅದನ್ನು ಬಿಟ್ಟರೆ ಸರ್ ನಾವು ಇನ್ಯಾವುದು ಬೇರೆ ಯೂಸ್ ಮಾಡಲ್ಲ. ಹಾಗಾಗಿ ನಂಬರ್ ಒನ್ ಮೆಶ್ಶು ಅಂತಂದರೆ ಟಾಟಾ, ಮೈಕಾನು ಮತ್ತು ಜಿಂದಾಲ್ ಈ ಥರದ್ದು ಯೂಸ್ ಮಾಡ್ತೀವಿ ಸರ್.
ನೀವು ತಂತಿ ಬಗ್ಗೆ ಹೇಳ್ತಿದ್ರೆ, ಮತ್ತೆ ಈಗ ಒಂದು ಎಕರೆ ಪ್ರಮಾಣಕ್ಕೆ ಬರೋದಾದ್ರೆ, ಅಂದ್ರೆ ಹಲವಾರು ರೈತರಿಗೆ ಗೊತ್ತಿರೋದಿಲ್ಲ, ಅಂದ್ರೆ ಎಷ್ಟು ಬೀಳ್ಬೋದು ಸರ್ವೇ ಸಾಮಾನ್ಯವಾಗಿ, ಮತ್ತೆ ಎಷ್ಟು ಅಂತರದಲ್ಲಿ ಕೊಟ್ಟಾಗ ಚೆನ್ನಾಗಿರುತ್ತೆ ಅಂತ.
ಹಾಂ ಸರ್. Okay sir. Okay okay ಓಕೆ ಸರ್. ನೋಡಿ ಸರ್, ಒಂದು ಎಕರೆಗೆ ಇಲ್ಲ ಅಂದ್ರೆ ಒಂದು ನೂರಿಪ್ಪತ್ತರಿಂದ ನೂರ ಮೂವತ್ತು ಕಲ್ಲು ಬೇಕಾಗುತ್ತೆ. ನೋಡಿ ಸರ್, ಇದು ಬಂದು ಎಂಟಡಿ ಕಲ್ಲು. ಸೊ ಮೂರು ಲೈನು ಬಾರ್ಬೆಡ್ ವೈರ್ ಹಾಕಿದೆ ಇದಕ್ಕೆ. ಸೊ ಆರಡಿ, ಎರಡಡಿ ಒಳಗಡೆ ಹೋಗುತ್ತೆ, ಆರಡಿ ಮೇಲೆ ಬರುತ್ತೆ. ಸೊ ಇದು ಆರಡಿ ಮೆಶ್ ಹಾಕಿರೋದು ಸರ್. ಈ ಮೆಶ್ಶು ಕೂಡ ಟಾಟಾ ಮೆಶ್ಶು ಮತ್ತು Tata barbed wire sir. Hundred G S M ತುಂಬ ಕ್ವಾಲಿಟಿ ಚೆನ್ನಾಗಿದೆ ಸರ್. ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ಯಾವುದೇ ಕಾರಣಕ್ಕೂ ತುಕ್ಕಿಡಿಯಲ್ಲ, ತುಂಬ ಒರಿಜಿನಾಲಿಟಿ ಆಗಿದೆ ಸರ್.
ಇನ್ನೊಂದು ಅಂದ್ರೆ ಈಗ ನೋಡಿ, ಜಮೀನುಗಳಲ್ಲಿ ಏನಾದರೂ ವ್ಯತ್ಯಾಸ ಬರುತ್ತಾ? ಅಂದ್ರೆ ನಾವು ಕಂಬಗಳನ್ನ ನೆಲದ ಒಳಗಡೆ ಉಣ್ತೀವಲ್ಲ, ಆ ಒಂದು ಡೆಪ್ತ್ ಏನಾದರೂ ಚೇಂಜಸ್ ಮಾಡಬೇಕಾಗತ್ತಾ?
ಓಕೆ. ಇಲ್ಲ ಸರ್. ನೋಡಿ ಸರ್, ಎಂಟಡಿಗೂ ಆದ್ರೂ ಎರಡಡಿ ಒಳಗಡೆ ಊಂದಲೇಬೇಕು.
ಏಳು ಅಡಿ ಆದ್ರೂ ಎರಡು ಅಡಿ ಒಳಗಡೆ ಹೊಂದಲೇಬೇಕು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯ ಕ್ವಾಲಿಟಿ ಕ್ವಾಂಟಿಟಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸರ್. ಕೆಲಸನೂ ವರ್ಕು ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ಹಲವಾರು ಜಿಲ್ಲೆಗಳ ರೈತರು ಅವ್ರವ್ರಿಗೆ ಬೇಕಾಗುತ್ತೆ.
ಹಾಂ ಸರ್.
ನೀವಿರೋದು ಮಂಡ್ಯ ಜಿಲ್ಲೆ ಆಗಿರೋದ್ರಿಂದ ಈಗ ಸುಮಾರು ಈಗ ಕೋಸ್ಟಲಲ್ಲಿ ಈಗ ಮಂಗಳೂರು, ಕರಾವಳಿ ಭಾಗದವರು ಬೇರೆ ಬೇರೆ ಡಿಸ್ಟೆನ್ಸ್ ಮೇಲೆ ನಿಮ್ಮದು ರೇಟ್ಗಳೆಲ್ಲ ಡಿಪೆಂಡ್ ಆಗುತ್ತಾ ಹೇಗೆ ಅಂತ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್. ನೋಡಿ ಸರ್, ಈಗ ನಾನು ಇರೋದು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆಯಲ್ಲಿ. ಸೊ ನಾನು ಮಂಡ್ಯ ಜಿಲ್ಲೆ ಏನಾದರೂ ಸರ್ ಚಾಮರಾಜನಗರ, ಹಾಸನ, ತುಮಕೂರು, ಬೆಂಗಳೂರು, ರಾಮನಗರ, ಕನಕಪುರ ತುಂಬ ಕಡೆ ಸರ್, ಮಡಿಕೇರಿ ತುಂಬ ಕಡೆ ಮಾಡಿದ್ದೀನಿ ಸರ್. ಎಲ್ಲ ಕಡೆ ಮಾಡಿಕೊಡ್ತೀನಿ ನಾನು. ರಾಜ್ಯದ ಎಲ್ಲ ಡಿಸ್ಟಿಕಲ್ಲೂ ವರ್ಕ್ ಮಾಡಿಕೊಡ್ತೀನಿ, ಆ ಥರದ್ದೇನಿಲ್ಲ ಸರ್. ಬಟ್ ಆದರೆ ಆಯಾಯ ಡಿಸ್ಟಿಕ್ ಮೇಲೆ ಆಯಾಯ ಊರುಗಳ ಮೇಲೆ ರೇಟ್ ಫಿಕ್ಸ್ ಆಗುತ್ತೆ ಸರ್. ತುಂಬ ದೂರ ಇದ್ದರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ಇಲ್ಲ ಅಂದರೆ ಮಾಮೂಲಿ ಏನು ರೇಟ್ ಇದೆ ಅಕ್ಕಪಕ್ಕ ಜಿಲ್ಲೆಗಳಿಗಾದರೆ ಮಾಮೂಲಿ ಏನು ರೇಟ್ ಇದೆ ಆ ರೇಟ್ಗೆ ಹಾಕ್ಕೊಡ್ತೀನಿ.
ರೈತರಿಗೆ ಇದು ಗೊತ್ತಾಗಲೇಬೇಕಾಗುತ್ತೆ. ಅಂದರೆ ನೀವು ಒಂದು ಫೆನ್ಸಿಂಗನ್ನು ಹಾಕ್ತಕ್ಕಂಥ ಒಂದು ಪ್ರೈಸನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು ಹೇಗಿರುತ್ತೆ, ಯಾವ ಅನುಗುಣದ ಮೇಲೆ, ಅಂದರೆ ಕಂಬದ ಮೇಲೆ, ಜಮೀನಿನ ಮೇಲೆ, ಹೇಗೆ ಅಂತ?
ಹಾಂ ಸರ್. ಹಾಂ ಸರ್, ನಾನು ಹೇಳಿದ್ನಲ್ಲ ಸರ್, ಪ್ರತಿಯೊಂದು ಕಂಬದ ಮೇಲೇ ನಾನು ಇದು ಮಾಡೋದು. ಸೊ ನಾವು ತಗೊಳ್ಳೋದು ಕಂಬದ ಲೆಕ್ಕ, ವರ್ಕೇ ಆಗಿರ್ಬೋದು, ಮತ್ತು ವರ್ಕು, ಕಂಬ, ಮತ್ತು ಮೆಶ್ಶು, ತಂತಿ ಎಲ್ಲನೂ ಸೇರಿಸಿ ಪೂರ್ತಿ ಲಂಸಮ್ಮಗೆ ತೊಗೊಳ್ತೀನಿ ಸರ್. ಬಟ್ ಆ ವಿಚಾರ ಎಲ್ಲಿ ರೇಟ್ ಏನಪ್ಪ ಅಂತ ಅಂದರೆ ಆಯಾಯ ಡಿಸ್ಟಿಕ್ ಮೇಲೆ ಆಯಾಯ ಊರುಗಳ ಮೇಲೆ ಅನುಗುಣವಾಗಿರ್ತದೆ ಸರ್.
ಬೇಲಿ ತಂತಿ ಹಾಕ್ಲಿಕ್ಕೆ ಅಂದರೆ ಮೆಶ್ ಆಗ್ಬೋದು ಮತ್ತು ಮಾಮೂಲಿ ಲೇಯರ್ ಆಗ್ಬೋದು, ಹಾಕ್ಲಿಕ್ಕೆ ಯಾವ ಸೈಜಿನ ಕಲ್ಲುಗಳು ಸೂಕ್ತ ಮತ್ತು ನೀವು ಬಳಸ್ತಕ್ಕಂಥ ಕಲ್ಲು ಏನು ಸೈಜಲ್ಲಿ ಇರುತ್ತೆ ಅಂತ?
ಹಾಂ ಸರ್. ನೋಡಿ ಸರ್, ಇದು ಬಂದು ನಂದೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ಇದು ನಂದೇ ಬಂಡೆ ಇದೆ. ಸೊ ನಂದೇ ಕಲ್ಲಿದು. ಇದು ಬಂದು ಸರ್ ಆರು ಇಂಚು ಅಗಲ ಇದೆ, ನಾಲ್ಕು ಇಂಚು ದಪ್ಪ ಇದೆ. ಸೊ ನಂದೇ ಬಂಡೆ ಆಗಿರೋದ್ರಿಂದ, ನಾನು ಲೈಸೆನ್ಸ್ ಹೋಲ್ಡ್ರ್ ಆಗಿರೋದ್ರಿಂದ, ಸೊ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತ ಒಳ್ಳೆಯ ಕ್ವಾಲಿಟಿನಲ್ಲಿ ಒಳ್ಳೆಯ ಕ್ವಾಂಟಿಟಿನಲ್ಲಿ ಕೆಲಸ ಮಾಡಿಕೊಡ್ತೀನಿ ಸರ್.
ಅಂದರೆ ಈಗ ಹೇಳ್ತಿದ್ರಿ ಇದಕ್ಕಿನ್ನ ದಪ್ಪನಾದ ಸೈಜನ್ನು ಹಾಕ್ತಾರಾ, ಅಂದರೆ ನೆಸೆಸಿಟಿ ಬರುತ್ತಾ ರೈತರಿಗೆ ಅಂತ?
ಸರ್ ಬೇಕು ಅಂದರೆ ಅವ್ರಿಗೆ ಯಾವ ಸೈಜ್ ಬೇಕಲ್ಲೋ ಆ ಸೈಜ್ಗೆ ಹಾಕ್ಕೊಡ್ತೀನಿ ಸರ್. ಬಟ್ ಅವರ ಒಂದು ಏನು ಸೈಜ್ ಹೇಳ್ತಾರೆ ಆ ಸೈಜ್ ಮೇಲೆ ರೇಟ್ ಇರುತ್ತೆ ಸರ್. ಈಗ ನಮ್ಗೆ ಇದಕ್ಕಿಂತ ದಪ್ಪ ಕಲ್ಲು ಬೇಕು ಅಂದರೆ ಆ ಕಲ್ಲಿಗೆ ಆದಂಥ ಪ್ರೈಸ್ ಇರುತ್ತೆ ಸರ್ ಅದು.
ಈ ಜಮೀನಿನ ವಿಸ್ತೀರ್ಣಕ್ಕೆ ಬಂದರೆ ಎಷ್ಟಿದೆ ಮತ್ತು ಎಷ್ಟು ಕಂಬ ಬಿದ್ದಿದೆ ಅಂತ?
ಸರ್ ನೋಡಿ, ಈ ಜಮೀನು ಬಂದು ಸರ್ ಐದು ಎಕರೆ ಇದೆ, ಐದು ಎಕರೆ ಜಮೀನಿದೆ. ಫೋರ್ ಹಂಡ್ರೆಡ್ ಕಂಬ ಬಿದ್ದಿದೆ ಸರ್. ಇದಕ್ಕೆ ನಾನ್ನೂರು ಕಂಬ ಬಿದ್ದಿದೆ.
ಈ ಮೆಶ್ ಹಾಕಿದ್ದೀರಲ್ಲ ನೀವು, ಮೆಶ್ಗೆ ಮೆಶ್ಗೆ ಮತ್ತು ಈ ಲೇಯರ್ ತಂತಿಗಳನ್ನ ಹಾಕಿದಾಗ ಏನು ವ್ಯತ್ಯಾಸ ಬರುತ್ತೆ ನಿಮಗೆ ಅಂತ?
ಹಾಂ ಸರ್. ಹಾಂ ಸರ್. ಸರ್ ವ್ಯತ್ಯಾಸ ಏನಿಲ್ಲ ಸರ್, ಮೆಷನ್ನು ಈ ಕಲ್ಲಿಗೆ ಫಿಕ್ಸ್ ಮಾಡಲಿಕ್ಕಾಗಲ್ಲ, ಬರೀ ಕಲ್ಲಿಗೆ ಫಿಕ್ಸ್ ಮಾಡಲಿಕ್ಕಾಗಲ್ಲ. ತ್ರೀ ಲೈನು ಈಗ ಎಂಟಡಿ ಕಲ್ಲು ಹಾಕಿದ್ರೆ ಆರಡಿ ಮೇಲೆ ಬರೋದ್ರಿಂದ ಮೂರು ಲೈನು ಬಾರ್ಬೆಡ್ ವೈರ್ ಹಾಕಲೇಬೇಕು ಸರ್. ಮೂರು ಲೈನ್ ಬಾರ್ಬೆಡ್ ವೈರ್ ಹಾಕಿ ಮೇಲ್ಗಡೆ ಮೆಶ್ ಫಿಟ್ ಮಾಡಬೇಕು. ಹಾಗಿದ್ದರೆ ಮಾತ್ರ ಸರ್ ಇದು ಬಿಗಿಯಾಗಿ ಕುತ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಮೆಶ್ಶು ತುಂಬ ಹಳ್ಳಾಡಿಗೆ ಸ್ಟಾರ್ಟ್ ಆಗುತ್ತೆ. ನೋಡಿ ಸರ್, ಈಗ ಏನು ಬಿಗಿಯಾಗಿ ಕೂತಿದೆ, ಈಗ ಜಿಗ್ಜಾಕ್ ಮಾಡಲ್ಲ. ಬಟ್ ಏನಾದರೂ ನಾವು ಇದಾಕಲಿಲ್ಲ ಅಂದರೆ, ಬಾರ್ಬೆಡ್ ವೈರ್ ಹಾಕಲಿಲ್ಲ ಅಂದರೆ ಸೊ ತಂದು ಇದು ಮೆಶ್ಶು ಅಳ್ಳಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಹಾಗಾಗಿ ಮತ್ತು ಲೈಫು ಚೆನ್ನಾಗಿರುತ್ತೆ, ಒಂದು ಐವತ್ತು ವರ್ಷ ಲೈಫ್ ಬರುತ್ತೆ, ಯಾವುದೇ ಕಾರಣಕ್ಕೂ ಬೇಗ ಹಾಳಾಗಲ್ಲ ಸರ್.
ರೇಟ್ಗೆ ಬರೋದಾದರೆ ಈಗ ಎಷ್ಟೇ ಆಗಲಿ ಒಂದು ರೈತರಿಗೆ ಅಂದಾಜಿನ ಮೇಲೆ ಒಂದು ಎಕರೆಗಿಷ್ಟು, ಎರಡು ಎಕರೆಗಿಷ್ಟು ಅಂತಕ್ಕಂಥದ್ದು ಒಂದು ಬೇಕಾಗುತ್ತೆ.
ಹಾಂ ಸರ್.
ಸೊ ಅದ್ರ ಬಗ್ಗೆ ನೀವು ಹೇಳೋದಾದರೆ ಸರ್?
ನೋಡಿ ಸರ್, ಏನಿಲ್ಲ, ಈಗ ನಾನು ಬಂದು ಈಗ ಗುಂಡ್ಲುಪೇಟೆಯಲ್ಲಿದ್ದೀನಿ ನೋಡಿ ಸರ್. ಇದನ್ನು ಇಲ್ಲಿ ವರ್ಕ್ ಮಾಡಲಿಕ್ಕೆ ನಾನು ಕೋಲಾರದಿಂದ ಕಲ್ಲನ್ನ ಇಲ್ಲಿಗೆ ತೊಗೊಂಡು ಬಂದು, ಸೊ ಮೆಶ್ ತೊಗೊಂಡು ಬಂದು, ಬಾರ್ಬೆಡ್ ವೈರ್ ತೊಗೊಬಂದು, ಅದನ್ನು ಗುಂಡಿ ಕೀಳಿಸಿ ಊನ್ಸಿ ಮತ್ತು ಎಲ್ಕ ಲೇಬರ್ ಕರ್ಕೊಬಂದು, ಇದು ಎಲ್ಲ ತುಂಬ ಈಗ ಕೆಲವು ಕೃಷಿಕರು ಹೇಳ್ತಾರೆ ನನಗೊಂದು ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿದೆ ಅಂತ ನಾನು ತುಂಬ ಕೇಳಿದ್ದೀನಿ ಬೇರೆ ಬೇರೆಯವ್ರ ಹತ್ರ. ಇಲ್ಲ ಸರ್, ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅಂತ ಹೇಳ್ತಾರೆ ಸರ್. ಬಟ್ ಆದರೆ ಅಲ್ಲಿಂದ ಕಲ್ಲು ತೊಗೊಬಂದು ಇಲ್ಲಿ ಊನಿ ಮತ್ತು ಮೆಶ್ ಹಾಕಿ ಮತ್ತು ವರ್ಕ್ ಮಾಡಿ ಲೇಬರ್ ಕರ್ಕೊಬಂದು ಅವ್ರಿಗೆ ಊಟ ಉಪಚಾರ ಎಲ್ಲ ಸೇರಿ ಸರ್ ತುಂಬ ಕಾಸ್ಟ್ ಬೀಳುತ್ತೆ. ನಾವೇನು ಕೃಷಿಕರಿಗೆ ಏನು ಜಾಸ್ತಿ ಏನು ಹೇಳ್ತಿಲ್ಲ. ಸೊ ರೀಸನಬಲಲ್ಲಿ ಆಯಾಯ ಡಿಸ್ಟಿಕ್ಕು ಮತ್ತು ಆಯಾಯ ಊರುಗಳಿಗೆ ಏನಿದೆ ಅದನ್ನೇ ತೊಗೊಳ್ತಿದ್ದೀವಿ ಸರ್. ನಾವು ರೀಸನಬಲಾಗೆ ಮಾಡಿಕೊಡ್ತಿದ್ದೀವಿ. ಬಟ್ ನಮ್ಮ ಎಸ್ ಆರ್ ಎಂಟರ್ಪ್ರೈಸಸ್ ಏನಿದೆ ಅದರಿಂದ ತುಂಬ ಅನುಕೂಲವೇ ಹೊರತು ಅನನುಕೂಲ ಏನಿಲ್ಲ ಸರ್. ನಾನು ತುಂಬ ರೀಸನಬಲಾಗೆ ಮಾಡಿಕೊಟ್ಟಿದ್ದೀನಿ ಸರ್.
ಫೆನ್ಸಿಂಗ್ ಅಂತ ಬಂದಾಗ ಮೆಶ್ ಒಂದೇ ಇರಲ್ಲ, ಅಂದರೆ ಬೇರೆ ಬೇರೆ ವೆರೈಟಿನೂ ಇದೆ, ಮತ್ತು ಲೇಯರ್ ಬೈ ಲೇಯರ್ ತಂತಿಗಳನ್ನು ಹಾಕಿ ಕೂಡ ಮಾಡ್ತೀರಾ.
ಹಾಂ ಸರ್. ಹಾಂ ಸರ್. Okay sir.
So ಅದು ಯಾವ ರೀತಿ ಹೇಗೆ ಅಂತ?
ಸರ್ ನೋಡಿ ಸರ್, ಮೆಶ್ ಬಿಟ್ಟರೆ ನಾಟೆಡ್ ಮೆಶ್ ಅಂತ ಒಂದಿದೆ ಟಾಟಾದಲ್ಲಿ. ಸೊ ಅದನ್ನು ಬಿಟ್ಟರೆ ಬಾರ್ಬೆಡ್ ವೈರ್ ಇದೆ ಸರ್, ಲೇಯರು. ನೋಡಿ ಸರ್, ಈಗ ಇಲ್ಲಿ ವರ್ಕ್ ಮಾಡಿರೋದು ಬಾರ್ಬೆಡ್ ವೈರ್ದು ಸರ್ ಇದು. ಸೊ ಇದಕ್ಕೆ ಸೆವೆನ್ ಲೇಯರ್ ತಂತಿ ಬಂದಿದೆ ನೋಡಿ ಸರ್. ಇದು ತೆಂಗಿನ ತೋಟ ಮತ್ತು ಅಡಿಕೆ ತೋಟ, ಹೀಗೆ ತುಂಬ ಜಮೀನುಗಳಿಗೆ ಇದು ಸೂಕ್ತವಾದಂಥ ವರ್ಕು ಸರ್. ಇದು ತುಂಬ ಚೆನ್ನಾಗಿದೆ ಸರ್. ಇದು ಈ ವರ್ಕೂ ತುಂಬ ಚೆನ್ನಾಗಿದೆ.
ಸರ್ವೇ ಸಾಮಾನ್ಯ ಎಷ್ಟು ವಿಸ್ತೀರ್ಣ ಇರ್ತಕ್ಕಂಥ ಪ್ಲಾಟ್ಗಳಿಗೆ ಎಷ್ಟು ಜನ ಬೇಕಾಗುತ್ತೆ ಮತ್ತು ಹೇಗಿರುತ್ತೆ ನಿಮ್ಮ ವರ್ಕಿಂಗ್ ಇದು ಅಂತ?
ಹಾಂ ಸರ್. ನೋಡಿ ಸರ್, ಇದು ಬಂದು ಐದು ಎಕರೆ ವಿಸ್ತೀರ್ಣ ಇದೆ. ಸೊ ನಮ್ಮ ಲೇಬರ್ಸ್ ಬಂದು ಸರ್ ಈಗ ಟ್ವೆಂಟಿ ಮೆಂಬರ್ಸ್ ಇದ್ದಾರೆ. ಈ ಐದು ಎಕರೆ ವಿಸ್ತೀರ್ಣ ಇಪ್ಪತ್ತು ಜನ ಲೇಬರ್ ಇದ್ದಾರೆ ಸರ್. ಈ ಐದು ಎಕರೆ ವಿಸ್ತೀರ್ಣನ ಮೂರು ದಿನಗಳಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಸರ್. ತ್ರೀ ಡೇಸ್ನಲ್ಲಿ ವರ್ಕ್ ಮುಗ್ದಿದೆ. ಸೊ ಇದು ಬಂದು ಐದು ಎಕರೆ ವಿಸ್ತೀರ್ಣ ಇದೆ ಸರ್.
ನೀವು ಎಷ್ಟು ವರ್ಷದಿಂದ ಈ ವರ್ಕನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂತ ಸರ್?
ಸರ್, ನಾನು ಸುಮಾರು ಹತ್ತು ವರ್ಷಗಳಿಂದ ವರ್ಕ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ನಮ್ಮದು ಎಸ್ ಆರ್ ಎಂಟರ್ಪ್ರೈಸಸ್ ಅಂತೇಳಿ, ಸೊ ನಮ್ಮದು ಕಂಪನಿ ಇದೆ ಎಸ್ ಆರ್ ಎಂಟರ್ಪ್ರೈಸಸ್ ಅಂತೇಳಿ, ಮದ್ದೂರಿನಲ್ಲಿ, ಮಂಡ್ಯ ಡಿಸ್ಟಿಕ್ ಮದ್ದೂರಿನಲ್ಲಿ. ಸೊ ಸರ್, ನಾವು ಇದು ಫೆನ್ಸಿಂಗ್ ವರ್ಕ್ ಅಲ್ದೇ ಲ್ಯಾಂಡ್ಗಳನ್ನ ಸರ್, ಲ್ಯಾಂಡ್ಗಳನ್ನು ಕೊಡಿಸ್ತೀವಿ. ಎಲ್ಲಿ ಬೇಕು ಮಂಡ್ಯ, ಮೈಸೂರು, ರಾಮನಗರ, ಚನ್ನಪಟ್ಟಣ, ಹಾಸನ, ತುಮಕೂರು ಎಲ್ಲ ಕಡೆಯೂ ಸರ್. ಯಾವುದೇ ಥರದ್ದಾಗಲಿ, ಕೃಷಿಕರಿಗೆ ಆಗಲಿ, ಇಲ್ಲ ಬ್ಯಾಂಗ್ಳೂರಿಂದ ಬಂದು ತಗೊಳ್ಳೋರಿಗೆ ಆಗಲಿ, ಯಾರಿಗಾದರೂ ಸರಿ ಸರ್, ಒಳ್ಳೊಳ್ಳೆ ಲ್ಯಾಂಡ್ ಇದೆ. ಕ್ಲಿಯಾರಿಟಿ ಪೇಪರ್ಸ್ ಇರುವಂಥ ಒಳ್ಳೊಳ್ಳೆ ಲ್ಯಾಂಡ್ಗಳಿದೆ. ಐದು ಎಕರೆ, ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆವರೆಗೂ ಒಳ್ಳೊಳ್ಳೆ ಲ್ಯಾಂಡ್ಗಳಿದೆ. ಬೇಕಾದವರು ಬಂದು ಸಂಪರ್ಕಿಸ್ಬೋದು ಸರ್, ಎಸ್ ಆರ್ ಎಂಟರ್ಪ್ರೈಸಸ್ ಅಂತೇಳಿ ಮದ್ದೂರಿನಲ್ಲಿ ಸರ್.